ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ಮತ್ತು ಹೊಸ ಹೊಸ ವರದಿಗಳ ಮಾಹಿತಿಯನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸ್ವಾವಲಂಬಿ ಜೀವನಕ್ಕೆ ಅನೇಕ ಉದಾಹರಣೆಗಳು ಸಿಗ್ತವೆ. ಅಂದರೆ ವಿಶೇಷ ಚೇತನರಾಗಿದ್ದರೂ ಸಹಿತ ಅವರು ಸುಮ್ಮನೆ ಕೂಡದೇ ತಮ್ಮ ಜೀವನೋಪಾಯಕ್ಕೆ ಹಲವಾರು ಉದ್ಯೋಗಗಳನ್ನು ಕಂಡುಕೊಂಡು ಅವರು ತಮ್ಮ ಜೀವನವನ್ನು ನಡೆಸ್ತಕ್ಕಂಥ ಉದಾಹರಣೆಗಳನ್ನು ನಾವೆಲ್ಲ ನೋಡ್ತೀವಿ. ಅಂಥ ಒಂದು ಉದಾಹರಣೆಯನ್ನು ತಮ್ಮ ಜೊತೆಗೆ ಇವತ್ತು ಹಂಚ್ಕೋತಾ ಇದ್ದೀನಿ. ಯಾಕಂದರೆ ಉದ್ಯೋಗ ಮಾಡೋ ಮನುಷ್ಯಗೆ ನೂರಾರು ಉದ್ಯೋಗಗಳಿರ್ತವೆ. ಹಾಗಾಗಿ ನಾವು ಅಂಗವಿಕಲರು, ಅಸಮರ್ಥರು, ನಮ್ಮಿಂದ ಏನೂ ಆಗೋಲ್ಲ ಅಂತಕ್ಕಂಥ ವಿಚಾರ ತಲೆಯಲ್ಲಿ ಇಟ್ಕೊಳ್ಳೋದೇ ನಾವು ಸಹಿತ ಸ್ವಾಭಿಮಾನದಿಂದ ಸ್ವಾವಲಂಬಿಯಾಗಿ ಜೀವನ ಮಾಡ್ಬೋದು. ನಮ್ಮ ಹತ್ರ ಅಥವಾ ದೈಹಿಕವಾಗಿ ಏನಾದರೂ ತೊಂದರೆ ಇದ್ದರೆ ನಾವು ಮಾನಸಿಕವಾಗಿ ನಾವು ಸದೃಢರಾಗಿರ್ತೀವಿ. ಆಲೋಚನೆ ಮಾಡಬೇಕು, ಹೊಸ ಹೊಸ ಏನಾದರೂ ಉದ್ಯೋಗಗಳನ್ನು ಕಂಡುಕೊಂಡು ನಾವು ಸಹಿತ ನಮ್ಮ ಜೀವನ ಕಂಡುಕೊಳ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅನೇಕ ವಿಶೇಷ ಚೇತನರು ತಮ್ಮ ಜೀವನವನ್ನು ನಡೆಸ್ತಕ್ಕಂಥ ಉದಾಹರಣೆಗಳನ್ನು ನಾವೆಲ್ಲ ಕಾಣ್ತೀವಿ. ಅಂಥ ಒಂದು ಉದಾಹರಣೆಯನ್ನು ನಾವು ಇವತ್ತು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷ ಚೇತನ ಈರಣ್ಣ ಕುಂಬಾರ ಅಂತಕ್ಕಂಥವ್ರು, ಇವರು ತಾವು ಸಹಿತ ಒಬ್ಬ ದೈಹಿಕ ಅಂಗವಿಕಲರಾಗಿದ್ದರೂ ಸಹಿತ ಅವರ ಜೀವನೋಪಾಯಕ್ಕೆ ಪ್ರಶ್ನೆ ಬಂದಾಗ ಅವರು ಏನಾದರೂ ಕಂಡುಕೊಳ್ಬೇಕು, ಏನಾದರೂ ಉದ್ಯೋಗ ಮಾಡಬೇಕು, ಯಾಕಂದರೆ ಜೀವನ ನಡೆಸ್ಬೇಕಲ್ಲ, ಆ ಉದ್ದೇಶಕ್ಕಾಗಿ ಅವರೊಂದು ಏನು ಕಾಯಕ ಮಾಡಬೇಕು ಅನ್ನೋಕ್ಕಂತಕ್ಕಂಥ ಸಂದರ್ಭದಲ್ಲಿ ಅವರು ಈ ಒಂದು ಅಡುಗೆ ತಯಾರು ಮಾಡ್ತಕ್ಕಂಥ ಕಾಯಕವನ್ನು ನಂಬಿಕೊಂಡು ಈಗ ಇವತ್ತು ಇಡೀ ಅಡುಗೆ ಮಾಡುವುದನ್ನು, ಅಂದರೆ ಸಭೆ ಸಮಾರಂಭ, ಮದುವೆ, ಏನೇ ಒಂದು ಬರ್ತ್ಡೇ ಕಾರ್ಯಕ್ರಮ, ಏನೇ ಒಂದು ಕಾರ್ಯಕ್ರಮ ಇದ್ದರೂ ಸಹಿತ ಆ ಕಾರ್ಯಕ್ರಮಗಳಲ್ಲಿ ಅಡುಗೆ ಮಾಡ್ತಕ್ಕಂಥ ಒಂದು ಕೆಲಸ ಕೊಟ್ಟರೆ ಅವರು ಜವಾಬ್ದಾರಿಯಿಂದ ಅಡುಗೆ ಮಾಡುವಂಥ ಕೆಲಸ ಮಾಡ್ತಾರೆ ಮತ್ತು ಅಡುಗೆ ಮಾಡಿ ಕೊಡ್ತಾರೆ. ಒಂದು ರುಚಿ ರುಚಿಯಾದ ಸವಿ ಸವಿ ಅಡುಗೆ ಮಾಡಿ ಕೊಡ್ತಾರೆ. ಅವರು ಏನಾದರೂ ಅವರಿಗೆ ಅವರ ಒಂದು ಕೆಲಸಕ್ಕೆ ಮತ್ತು ಕೆಲಸಕ್ಕೆ ಅಲ್ಲಿ ಕಾರ್ಯಕ್ರಮದ ನಿರ್ವಹಣೆ ಮಾಡ್ತಕ್ಕಂಥವ್ರು ಅವ್ರಿಗೆ ಕೊಡ್ತಕ್ಕಂಥ ಅವರು ಕೂಲಿಯನ್ನು ನಂಬ್ಕೊಂಡು ಜೀವನ ಮಾಡ್ತಾಯಿದ್ದಾರೆ.
ಈಗ ನಾನು ಮಾಡೋದು ಇದ್ದಾರೆ. ಅವರಿಗೆ
ಹಾಗಾಗಿ ಅವರು ಸಹಿತ ಒಂದು ಅಂಗವಿಕಲರಾಗಿದ್ದು ಅಂಗವಿಕಲರಿಗಾಗಿ ಅವರು ಸಹಿತ ಒಂದು ರಿಯಾಯಿತಿಯನ್ನು ಘೋಷಣೆ ಮಾಡಿದ್ದಾರೆ. ಅಂದರೆ ವಿಶೇಷ ಚೇತನರು ಯಾರೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಹಿತ ಅವರಿಗೆ ರಿಯಾಯಿತಿ ದರದಲ್ಲಿ ನಾನು ಅಡುಗೆ ಮಾಡಿಕೊಡ್ತೀವಿ, ಯಾವುದೇ ಫಂಕ್ಷನ್ ಕರೆದ್ರೂ ಸಹಿತ ನಾನು ರಿಯಾಯಿತಿ ದರದಲ್ಲಿ ಅಡುಗೆ ಮಾಡಿ ಅವರಿಗೆ ಕಾರ್ಯಕ್ರಮಗಳಿಗೆ ಸಹಾಯ ಮಾಡ್ತೀನಿ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ.
ಅವರಿಗೆ ಬದುಕಿನ ದಾರಿ ದೇವರು
ಇವರು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಇವರು ಕಾಚಾಪುರದವರು.
ಕೊಡಲಿ. ಅದೇ ನಮ್ಮ ಅಂಗವಿಕಲರ ಮಿತ್ರರಾಗಿದ್ದಾರೆ.
ಇವರ ಒಂದು ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ.
ನಮ್ಮ
ತಾವೆಲ್ಲರೂ ಗಮನಿಸಬೇಕು. ಮತ್ತು ಇವರ ಸಂಪರ್ಕ ಮೊಬೈಲ್ ನಂಬರನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸ್ಪರ್ಧೆ ಮೇಲೆ ಕೊಡಲಾಗಿದೆ.
ಯಾವ್ಯಾವ ಥರ ಅವರಿಗೆ ಜವಾಬ್ದಾರಿ ಅಡುಗೆ ಅವರಿಗೆ
ಮತ್ತು ಅವರು ಸಹಿತ ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಆ ಒಂದು ಅಭಿಪ್ರಾಯನ ತಾವೆಲ್ಲ ಆಲಿಸ್ಬೇಕು ಅಂತೇಳಿ ಕೇಳಿಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀನಿ.
ಮತ್ತು ಎಲ್ಲನೂ ಮದುವೆಯಲ್ಲಿ ಬರುವ ಅಡುಗೆಗಳು ಇರುತ್ತವೆ.
ಧನ್ಯವಾದಗಳು, ನಮಸ್ಕಾರ.
ಆದಷ್ಟು ಇನ್ನೂ ಚಲೋ ಇದ್ದವರಿಗೆ ಯಾರಾದರೂ ಕರೀತಾರ. ಒಂದು ಅಂಗವಿಕಲ ಇದ್ದಂತಕ್ಕಂಥ ವ್ಯಕ್ತಿಗೆ ಕರೆಸಿ ಜವಾಬ್ದಾರಿಯಿಂದ ನಾನು ವಹಿಸಿಕೊಂಡು ಮಾಡಿಕೊಂಡು ಹೋಗುವಂಥ ವ್ಯಕ್ತಿಗೆ ಕರೆಸಿಕೊಟ್ಟರೆ ಅವರಿಗೆ ತುಂಬ ಪುಣ್ಯವನ್ನು ಬರುತ್ತದೆ. ಮತ್ತು ಇದಕ್ಕೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡುತ್ತೇನೆ. ನಮಸ್ಕಾರ. ಕಟ್ ಮಾಡಲಿ. ಈ ನಾಡಿನ ಜನತೆಗೆ ನಮಸ್ಕಾರ. ನಾ ಹೇಳುವುದು ಇಷ್ಟಪಡುವುದೇನೆಂದರೆ, ನನ್ನ ಹುಟ್ಟಿದ ಊರು ತೆವಗೂಳು, ತಾಲೂಕು ಸಿಂದಗಿ, ಜಿಲ್ಲೆ ವಿಜಯಪುರ. ತೆವಗೂಳಲ್ಲಿ ನಮ್ಮ ತಂದೆಯವರು ಹೋಟೆಲ ಮಾಡಿದರು. ನಾನು ಮುಂದೆ ಶಾಲೆ ಕಲ್ಕೋತ ಸ್ವಲ್ಪ ನನ್ನ ತಿಳುವಳಿಕೆ ಬಂದಂಗೆ ಹೋಟೆಲ್ ಮಾಡ್ಕೋತ ಬಂದೆ ನಾನು. ಮುಂದೆ ಈ ಹೋಟೆಲ್ ಮಾಡ್ಕೋತಾನೆ ಮದುವೆ ಅಡುಗೆ ಮಾಡೋದು ಹ್ಯಾಗೆ ನಾನು ಕಲಿತೆ ಅಂತಂದ್ರೆ, 50 ಮಂದಿದು 100 ಮಂದಿದು ಮಾಡ್ಕೋತಾನೆ ದೊಡ್ಡ ದೊಡ್ಡ ಅಡುಗೆ ಮಾಡ್ಲಿಕ್ಕೆ ಚಾಲು ಮಾಡಿದೆ ನಾನು. ಮುಂದೆ ನಾನು ಕಾಚಾಪುರಕ್ಕೆ ಬಂದು ಸೆಟ್ ಆಗ್ಲಿಕ್ಕೆ ಕಾರಣ ಏನಂದರೆ, ಅದು ನಮ್ಮ ಅಣ್ಣಾರ ಮಿಸ್ಸಸ್ ಊರು. ಈ ಕಡೆ ಬಾ ಇರೋಣ ಇಲ್ಲೇ ಮಾಡಮ್ ಅಂತಂದಾಗ ಇಲ್ಲೇ ಬಂದು ಮತ್ತೆ ಕಾಚಾಪುರದಲ್ಲಿ ಹೋಟೆಲ್ ಮಾಡಿದೆ ನಾನು.
2006, 2008ರಲ್ಲಿ ನನ್ನ ಅಡುಗೆಗಳು ಪ್ರಾರಂಭ ಆದವು, ಮದುವೆ ಅಡುಗೆಗಳು. ಅವಾಗ ಲೇಬರ್ದು ಅಷ್ಟೊಂದು ಇದು ಇದ್ದಿದ್ದಿಲ್ಲ. ನಾನೇ ಒಬ್ಬನೇ ಬೆಳತನ ಕಾಯಿಪಲ್ಯ ಹೋಗ್ಕೊತಿದ್ದೆ, ಬೆಳಗ್ಗೆ ಅಡುಗೆ ಮಾಡಿ ಕೊಡ್ತಿದ್ದೆ. ಅವಾಗೇನು 2000 ಕೊಡ್ತಿದ್ರು, 1500 ಕೊಡ್ತಿದ್ರು, 3000 ಕೊಡ್ತಿದ್ರು. ಅಷ್ಟೇ ತೊಗೊಂಡು ಮಾಡ್ಕೊತಾನೆ. ಮುಂದೆ ನನಗೆ ಈ 2013, 14ರಲ್ಲಿ ಅಡುಗೆಗಳು ಜಾಸ್ತಿ ಪ್ರಾರಂಭ ಆದವು. ಮತ್ತು ಆವಾಗ ನನ್ನ ಬಳಿ ನೀಡುವ ಲೇಬರು ಇದ್ದಾರೆ, ಚಪಾತಿ ಮಾಡೋರು ಇದ್ದಾರೆ, ಮತ್ತು ಬಾಂಡೆ ಸಾಮಾನುಗಳು ಇದ್ದಾರೆ, ಬಾಂಡೆ ತೊಳೆಯೋರು ಇದ್ದಾರೆ. ಎಲ್ಲ ಒಂದು ಟೀಮ್ ಇದೆ ನನ್ನ ಹತ್ರ. ಒಂದು 50ರಿಂದ 60 ಮಂದಿ ಟೀಮ್ ಇದೆ. ಇವತ್ತು ಎಷ್ಟೇ ಜನದ ಅಡುಗೆ ಅದಂದ್ರೂ ನಾನು ನೋಡಿಕೊಂಡು ಹೋಗ್ತೀನಿ ಅನ್ನೋಷ್ಟು ಕೆಪಾಸಿಟಿ ಒಂದು ತಾಯಿ ಅನ್ನಪೂರ್ಣೇಶ್ವರಿ ಕೃಪೆಯಿಂದ, ಸದ್ಗುರುನಾಥ ಸಿದ್ಧಾರೂಢರ ಆಶೀರ್ವಾದದಿಂದ ಹಾಗೂ ಆರೂಢ ಅಂಬರೇಶ್ವರರು, ದೊಡ್ಡಪ್ಪ ಶರಣರು, ಬಸಪ್ಪ ಶರಣರು, ಜಟ್ಟಿಂಗೇಶ್ವರರು ಇವರ ಆಶೀರ್ವಾದದಿಂದ ನನಗೆ ಹೊಲನೂ ಇಲ್ಲ, ಮನೆಯೂ ಇಲ್ಲ. ಇದೇ ಒಂದು ಮದುವೆ ಅಡುಗೆನೇ ಅನ್ನದ ದಾರಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಂಡು ದಾರಿ ಹುಡುಕೋತ ಹೊಂಟಿರ್ತೇನೆ. ಮತ್ತು ನಾನೊಬ್ಬ ಅಂಗವಿಕಲ. ಇವತ್ತು ನಮ್ಮ ಎಲ್ಲ ಸುತ್ತಮುತ್ತ ಹಳ್ಳಿಯಲ್ಲಿ ನನಗೆ ಅಡುಗೆ ಕರೆಸ್ತಾರೆ, ಫೋನ್ ನಂಬರ್ ಮಾಡಿ, ಈರಣ್ಣವ್ರೆ ನೀವು ಬರ್ರಿ, ನಮ್ಮ ಅಡುಗೆಗಳು ಹಿಡಿಬೇಕು ಮಾಡಬೇಕು ಅಂತೇಳಿ. ಇವತ್ತು ಯಾರು ಎಷ್ಟು ಸ್ವಲ್ಪ ಬಡವರಿದ್ದರೆ ನೋಡಿ ತೊಗೋತೀವಿ, ಇದ್ದವರಿದ್ದರೆ 1000 ಹೆಚ್ಚು ಕೊಡ್ರಿ ಅಂತೇಳಿ ಕಾಡ್ತೀವಿ. ಇವನ್ನೆಲ್ಲ ನಾನು ಮಾಡ್ಕೋತಾನೆ. ಮತ್ತು ಈಗ ನಮ್ಮ ಅಂಗವಿಕಲರ ಕಾರ್ಯಕ್ರಮಗಳಿರಲಿ, ಮನೆಯಲ್ಲಿ ಅವರ ಫಂಕ್ಷನ್ಗಳಿರಲಿ, ಅವರಿಗೆ ನನ್ನ ಮನಸ್ಸಿನ ಸ್ವ ಇಚ್ಛೆಯಿಂದ ಒಂದು ರಿಯಾಯಿತಿ ಇದರೊಳಗೆ ನಾನು ಮಾಡಿಕೊಡುತ್ತೇನೆ. ಅವರೇನೂ ನನಗೆ ಕೊಡೋದು ಬೇಕಾಗಿರಲ್ಲ. ಮತ್ತು ಹೀಗೆ ದುರಸ್ತಿದ್ದವರಿಗೆ ಯಾರಾದ್ರೂ ಕರೀತಾರೆ. ಒಬ್ಬ ನಾನು ಅಂಗವಿಕಲನಾಗಿದ್ದು ಒಂದು ನಮ್ಮಂಥವರಿಗೆ ಕರೆದು ಯಾವುದೇ ಆರ್ಡ್ರ್ ಕೊಟ್ಟರೆ ಅವರಿಂದ ನಾವು ಸಾವಿರಾರು ರೂಪಾಯಿ ತೊಗೊಂಡು ಮನೆಗೆ ಬಂದರೆ ಅವರಿಗೆ ಪುಣ್ಯ ಬರಲಿ ಅಂತೇಳಿ ನಾವು ಹಾರೈಸ್ತೀವಿ. ನಮ್ಮಂಥವರಿಗೆ ಒಂದು ಕರೆದುಕೊಂಡು ಅಡುಗೆ ಕೊಟ್ಟರೆ ತಮಗೆ ಪುಣ್ಯ ಬರ್ತದೆ.
ಮತ್ತು ನಾನು ಇರುವುದು ಸ್ಥಳ ಕಾಚಾಪುರ, ತಾಲೂಕು ಯಡ್ರಾಮಿ, ಜಿಲ್ಲೆ ಕಲಬುರಗಿ. ನನ್ನ ಹೆಸರು ಈರಣ್ಣ ಕುಂಬಾರ್ ಅಂತೇಳಿ. ಮತ್ತು ನನ್ನ ಮೊಬೈಲ್ ನಂಬರ 9591480051. ಇಂತಿ ನನ್ನ ನಮಸ್ಕಾರ.